Hello friends, sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನುಗ್ಗೆ ಸೊಪ್ಪಿನ ಡಾಲ್ ಮಾಡೋದು ಹೇಳ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಚಪಾತಿ ಹಾಗೂ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನುಗ್ಗೆ ಸೊಪ್ಪು ತುಂಬಾ ನಮ್ಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನುಗ್ಗೆ ಸೊಪ್ಪು ನಾವು ಬಳಸೋದ್ರಿಂದ ಇದರಲ್ಲಿ ನಾರಿನಾಂಶ ಹೆಚ್ಚಾಗಿರು ಇರೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಹಾಗೆ ಮಲಬದ್ಧತೆ ಸಮಸ್ಯೆ ಇರುವವರಿಗೂ ನಾವು ನುಗ್ಗೆ ಸೊಪ್ಪನ್ನು ಬಳಸ್ಬೋದು. ಐರನ್ ಕಂಟೆಂಟ್ ಇರೋದ್ರಿಂದ ನಾವು ಬೇರೆ ಬೇರೆ ವಿಧಾನದಲ್ಲಿ ನಾವು ಅಡುಗೆ ಮಾಡಿಕೊಂಡು ಈ ನುಗ್ಗೆ ಸೊಪ್ಪನ್ನು ಬಳಸ್ಬೋದು. ಹಾಗೆ ಇದರಲ್ಲಿ ಕ್ಯಾಲ್ಸಿಯಮ್ ತುಂಬಾ ಹೇರಳವಾಗಿದೆ. ಈ ಸೊಪ್ಪು ಬಳಸೋದ್ರಿಂದ ನಮ್ಗೆ ಕೂದಲಕ್ಕಾಗಲಿ ಹಾಗೆ ಚರ್ಮಕ್ಕೆ ತುಂಬಾ ನಮ್ಗೆ ಒಳ್ಳೆಯ ಆರೋಗ್ಯದ ಒಂದು ಬೆನಿಫಿಟ್ ಸಿಗುತ್ತೆ. ನೋಡಿ, ಈ ಥರ ನುಗ್ಗೆ ಸೊಪ್ಪನ್ನು ಇದನ್ನೆಲ್ಲ ನಾವು ಕ್ಲೀನಾಗಿ ಬಿಡಿಸಿಟ್ಕೊಂಡ್ಬಿಟ್ಟು ಇದನ್ನು ತೊಳೆದ್ಬಿಟ್ಟು ನಾವು ಯಾವ ಥರ ಡಾಲ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ ತೊಗೊಂಬಿಟ್ಟು ಅದಕ್ಕೆ ನಾನು ಒಂದು ಕಪ್ನಷ್ಟು ನಾನಿಲ್ಲೇ ತೊಗರಿಬೇಳೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಇದಕ್ಕೆ ಮುಣುಗುವಷ್ಟು ನೀರು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಅರ್ಶಿ ಅರಿಶಿನ ಹಾಗೆ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದು ಮೂರು ವಿಜಲ್ ಕೂಗ್ಸೋಕೊಂಬರೋಣ. ಇದು ಒಂದು ಮೂರು ಸೀಟಿ ಆದಮೇಲೆ ಇದು ನೋಡಿ ಬೇಳೆ ಎಷ್ಟು ನೀಟಾಗಿ ನಮ್ಗೆ ಬೆಂದಿದೆ ಅಂತ ನೋಡಿ. ಈ ಥರ ಬೇಳೆ ನಾವು ಹಾಕಿರೋ ನೀರೆಲ್ಲ ಖಾಲಿಯಾಗಿದೆ. ಇದು ತುಂಬ ಸಾಫ್ಟಾಗಿ ಬೇಳೆ ಬೆಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ ಒಂದು ಗಡ್ಡೆ. ಬೆಳ್ಳುಳ್ಳಿ ಹಾಕೋದ್ರಿಂದ ಡಾಲ್ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದಿಷ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಗೆ ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಿದ್ಮೇಲೆ ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಕಾಯಾಡ್ಸ್ಕೊಳ್ಳೋಣ. ನೋಡಿ, ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಹುರ್ಕೊಂಡಿದ್ಮೇಲೆ ಇದಕ್ಕೆ ನಾವು ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಇದ್ರ ಜೊತೆ ಚೆನ್ನಾಗಿ ಕಾಯಾಡ್ಸ್ಕೊಳ್ಳೋಣ. ಆಮೇಲೆ ನಾವು ಇದನ್ನ ಸ್ವಲ್ಪ ನೀಟಾಗಿ ತೊಳೆದಿಟ್ಕೊಂಡ್ಬಿಡ್ಬೇಕಾಗತ್ತೆ. ಆಮೇಲೆ ಒಂದು ಕಟ್ ಮಾಡ್ಕೊಂಡಿರುವ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗಲಿ, ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನುಗ್ಗೆ ಸೊಪ್ಪು ನಾವು ಈ ಥರ ಅಡುಗೆಯಲ್ಲಿ ಸೇವಿಸೋದ್ರಿಂದ ನಮ್ಗೆ ಕೂದಲಕ್ಕಾಗಿರ್ಬೋದು, ಹಾಗೆ ಕಣ್ಣಿಗೆ, ಚರ್ಮಕ್ಕೆ ಎಲ್ಲದು ಇದರಲ್ಲಿ ತುಂಬಾ ಆರೋಗ್ಯಕರವಾದ ಔಷಧಿ ಗುಣಗಳಿವೆ. ಹಾಗಾಗಿ ನಾನು ಇವತ್ತು ನುಗ್ಗೆ ಸೊಪ್ಪಿನ ಡಾಲ್ ತೋರಿಸ್ತಾ ಇದ್ದೀನಿ. ಒಂದು ಟೊಮ್ಯಾಟೊ ಹಣ್ಣು ಕಟ್ ಮಾಡಿ ಹಾಕೋತಾ ಇದ್ದೀನಿ ನೋಡಿ. ಇದ್ರ ಜೊತೆಗೆ ನಾವು ಒನ್ ಟೀ ಸ್ಪೂನ್ ಅಚ್ಚ ಖಾರ ಹಾಗೆ ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ನಾನಿಲ್ಲಿ ಕಾಯಿಸ್ಕೊಂಡಿದ್ದೀನಿ. ಅದು ಇಡೀ ವಿಡಿಯೋ ಸ್ಕಿಪ್ ಆಗಿದೆ ಮಸಾಲ ಹಾಕಿದ್ದು. ನೋಡಿ, ಈ ಥರ ಕಾಯಿಸ್ಕೊಂಡಿದ್ಮೇಲೆ ನಾವೇನು ನೀಟಾಗಿ ನುಗ್ಗೆ ಸೊಪ್ಪು ಏನು ತೊಳೆದಿಟ್ಕೊಂಡಿರ್ತೀವಲ್ಲ, ಆ ನುಗ್ಗೆ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಅದ್ರ ಜೊತೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊಪ್ಪಿನ ಕಲರ್ ಸ್ವಲ್ಪ ಚೇಂಜ್ ಆಗಲಿ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನುಗ್ಗೆ ಸೊಪ್ಪಿಂದ ನಾವು ಚಟ್ನಿನೂ ಮಾಡ್ಕೋಬೋದು, ಹಾಗೆ ಇನ್ನೂ ತುಂಬ ಹಲವಾರು ರೀತಿಯ ನಾವು ಅಡುಗೆ ಮಾಡ್ಕೋಬೋದು ನುಗ್ಗೆ ಸೊಪ್ಪಿಂದ. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವೇನು ಕುದಿಸಿಟ್ಕೊಂಡಿರ್ತೀವಲ್ಲ ಬೇಳೆ, ಆ ಬೇಳೆ ಹಾಕೋಣ. ಬೇಳೆ ಹಾಕಿದ ಮೇಲೆ ಇದಕ್ಕೆ ನೋಡ್ಕೊಂಬಿಟ್ಟು ನಾವು ನೀರು ಹಾಕ್ಕೋಬೇಕಾಗತ್ತೆ. ನಮ್ಗೆ ಸಾರು ಥರ ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋ ಬೇಕಾಗತ್ತೆ. ಹಾಗೆ ನಮ್ಗೆ ಗ್ರೇವಿ ಗತೆ ಬೇಕಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನಾನಿಲ್ಲಿ ಇವತ್ತು ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಇದಕ್ಕೆ ನೋಡಿ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ನಾನಿಲ್ಲಿ ಒಂದು ಎರಡು ನಿಮಿಷ ನಾನಿಲ್ಲಿ
ಸಣ್ಣ ಉರಿಯಲ್ಲಿ.
ಕುದಿಸ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನಾನಿಲ್ಲಿ ಇದನ್ನ ಕುದಿಸ್ಕೋತಾ ಇದ್ದೀನಿ ಬಾಯಿ ಮುಚ್ಚಿಟ್ಟು. ಒಂದೆರಡು ನಿಮಿಷ ಬಿಟ್ಟಿದ ಮೇಲೆ ನೋಡಿ ಯಾವ ಥರ ನಮ್ಗೆ ಗ್ರೇವಿ ಅನ್ನೋದು ರೆಡಿ ಐತಂತ. ಇದನ್ನ ಸ್ವಲ್ಪ ಚೆನ್ನಾಗಿ ಕೈಯಾಡ್ಸ್ಕೊಳ್ಳೋಣ. ಕೈಯಾಡ್ಸ್ಕೊಂಡಿದ್ಮೇಲೆ ಇದು ಚಪಾತಿ ಹಾಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನಾವು ವಾರದಲ್ಲಿ ಒಂದು ಸರಿನಾದರೂ ಈ ಥರ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿ ನಾವು ಈ ಥರ ಗ್ರೇವಿ ಸಾರು ಮಾಡ್ಕೋಬೋದು. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನುಗ್ಗೆ ಸೊಪ್ಪಿನ ಡಾಲ್ ಯಾವ ಥರ ಬಂದಿದೆ ಅಂತ. Thank you for watching.